KGF Harish Rai ಸ್ಥಿತಿ ಗಂಭೀರ. ಸ್ವಂತ ಚಿನ್ನದ ಅಂಗಡಿ ಮಾಲೀಕನಾಗಿದ್ರು ಹರೀಶ್ ರಾಯ್. ಥೈರಾಯ್ಡ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ ನಟ ಹರೀಶ್ ರಾಯ್. ಓಂ ಮತ್ತು ಕೆಜಿಎಫ್ ಸಿನಿಮಾಗಳಲ್ಲಿ ಹರೀಶ್ ರಾಯ್ ನಟನೆ. ಪ್ರತಿ ಇಂಜೆಕ್ಷನ್ಗೆ 3.55 ಲಕ್ಷ ರೂಪಾಯಿ ವೆಚ್ಚ, ಚಿಕಿತ್ಸೆಗೆ 70 ಲಕ್ಷಕ್ಕೂ ಹೆಚ್ಚು ಅವಶ್ಯಕತೆ. ನಮಸ್ಕಾರ, Rebel TV ಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಕನ್ನಡ ಚಿತ್ರರಂಗದ ಖ್ಯಾತ ಖಳನಟ ಹರೀಶ್ ರಾಯ್ ಸುಮಾರು 2 ದಶಕಗಳಿಂದ ಚಿತ್ರರಂಗದಲ್ಲಿರುವ ಇವರು ಕನ್ನಡ ಅಷ್ಟೇ ಅಲ್ಲದೆ ತಮಿಳು ಚಿತ್ರಗಳಲ್ಲೂ ಕೂಡ ನಟಿಸಿದ್ದಾರೆ, ಸೈ ಎನ್ನಿಸಿಕೊಂಡಿದ್ದಾರೆ. ಶಿವರಾಜ್ ಕುಮಾರ್ ಅಭಿನಯದ ಓಂ ಚಿತ್ರದಲ್ಲಿನ ಭೂಗತ ಪಾತಕಿ ರಾಯ್ ಪಾತ್ರದಿಂದ ಗಮನ ಸೆಳೆದಂಥ ಇವರು ಸಾಕಷ್ಟು ಚಿತ್ರಗಳಲ್ಲಿ ಖಳನಟನಾಗಿ, ಪೋಷಕ ನಟನಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. Harish Rai Bengaluru underworld, Meendum Oru Kadhal Kadhai, Raj Bahadur, Sanju weds Geetha, Swayamvara, Bhoogata, Nanna Kanasina Hoove, Nalla, Jafar alias Murgi Jafar, Jodi Hakki, Thayavva, Om ಹಾಗೆ ಸ್ಯಾಂಡಲ್ವುಡ್ನ the toppest cinema KGF chapter 1 ಹಾಗೆ KGF chapter 2 ನಲ್ಲೂ ಕೂಡ ಅಭಿನಯಿಸಿದ್ದಾರೆ. ಕೆಜಿಎಫ್ ಸಿನಿಮಾದಲ್ಲಿ ರಾಕಿ ಭಾಯ್ ಪ್ರೀತಿಯ ಚಾಚಾ ಆಗಿ ನಟಿಸಿದ್ದ ಹರೀಶ್ ರಾಯ್ ಅವರು ಸದ್ಯ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದು ಅವರ ಆರೋಗ್ಯ ಸ್ಥಿತಿ ಹದಗೆಟ್ಟಿದೆ. ಹೌದು, ಕ್ಯಾನ್ಸರ್ ಹೊಟ್ಟೆಗೆ ಪಸರಿಸಿ ಸಾವು ಬದುಕಿನ ನಡುವೆ ಹೋರಾಡುವಂತಾಗಿದೆ. ದೇಹದ ತೂಕ ಕಡಿಮೆ ಆಗಿದ್ದು ತೆಳ್ಳಗಾಗಿದ್ದಾರೆ. ಆದರೆ ಹೊಟ್ಟೆಯಲ್ಲಿ ನೀರು ತುಂಬಿ ಊದಿಕೊಂಡಿದೆ. ಉಪೇಂದ್ರ ನಿರ್ದೇಶನದ ಶಿವರಾಜ್ ಕುಮಾರ್ ಅಭಿನಯದ ಸೂಪರ್ ಹಿಟ್ ಹೋಮ್ ಸಿನಿಮಾದ ಡಾನ್ ರಾಯ್ ಹಾಗೆ ಕೆಜಿಎಫ್ನ ಚಾಚಾ ಅಂತ ಖ್ಯಾತರಾದ ಹರೀಶ್ ರಾಯ್ ಥೈರಾಯ್ಡ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದು ಗುರುತೇ ಸಿಗಲಾರದಷ್ಟು ಬದಲಾಗಿದ್ದಾರೆ. ಒಂದು ಕಾಲದಲ್ಲಿ ಖಡಕ್ ಅಭಿಮಾನಿಗಳು ಮರುಕು ಪಡ್ತಾ ಇದ್ರು. ಆದಷ್ಟು ಬೇಗ ಚೇತರಿಸಿಕೊಳ್ಳಿ ಅಂತ ಒಂದು ಕಡೆ ಈಗ ಅಭಿಮಾನಿಗಳು ಕೂಡ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಆದ್ರೆ ಈಗ ಸುದ್ದಿ ಇದಲ್ಲ, ಇವರ ಚಿಕಿತ್ಸಾ ವೆಚ್ಚ 70 ಲಕ್ಷ ರೂಪಾಯಿ ಅಂತೆ. ಹಾಗಾದ್ರೆ 70 ಲಕ್ಷ ಎಲ್ಲಿಂದ ಬರುತ್ತೆ? ನಿಜವಾಗ್ಲೂ ಕನ್ನಡ ಚಿತ್ರರಂಗದವರು ಅವರಿಗೆ ಸಹಾಯವನ್ನ ಮಾಡ್ತಿದ್ದಾರಾ? ಈ ಹಿಂದೆ ಹರೀಶ್ ರಾಯ್ ಅವರು ಏನ್ ಕೆಲಸವನ್ನ ಮಾಡ್ತಿದ್ರು, ಅವರ ಕುಟುಂಬಸ್ಥರು ಕೈ ಹಿಡಿತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡುತ್ತೆ. ನೋಡಿ, ಈ ಪ್ರಶ್ನೆಗೆ ಹೆಂಡತಿ ಕೆಲಸದಿಂದ ಕುಟುಂಬದ ಭರವಸೆ ಅಂತೆ. ಸ್ವಂತ ಚಿನ್ನದ ಅಂಗಡಿ ಕೂಡ ಇತ್ತಂತೆ ಇವರದ್ದು. ಊರಲ್ಲಿ ನನ್ನದು ಸ್ವಂತ ಚಿನ್ನದ ಅಂಗಡಿ ಕೂಡ ಇತ್ತು. ಅಣ್ಣನಿಗೆ ಬಿಟ್ಕೊಟ್ಟು ನಾನಿಲ್ಲಿಗೆ ಬಂದೆ. ಚಿತ್ರರಂಗ ಬಿಟ್ಟು ಬದುಕೋದಕ್ಕೆ ನನಗೆ ಆಗೋದಿಲ್ಲ. ಎಷ್ಟೇ ಕಷ್ಟ ಆದರೂ ನಾನಿದ್ರಿಂದ ಹೊರಗೆ ಬರೋದಿಲ್ಲ. ಗುಣ ಆದರೆ ಮೊದಲು ನಾನು ಬಣ್ಣ ಹಚ್ಚಬೇಕು. ತುಂಬಾ ಜನ ಸರ್ ನೀವು ಮೊದಲು ಗುಣ ಆಗಿ ಪಾತ್ರಗಳು ಬರುತ್ತೆ, ನಾವಿದ್ದೀವಿ ನಿಮ್ಗೆ ಅಂತಾರೆ. ಇತ್ತೀಚೆಗೆ ನೀಡಿದ ಸಂದರ್ಶನದಲ್ಲಿ ಹರೀಶ್ ರಾಯ್ ಅವರು ಈ ರೀತಿ ಹೇಳ್ಕೊಂಡಿದ್ದಾರೆ. ಮಗ ಹಾಗೂ ಹೆಂಡತಿ ಬಗ್ಗೆ ಕೂಡ ಮಾತಾಡಿದ್ರು. ನನ್ನ ಮಗ ಓದ್ತಿದ್ದಾನೆ, ನನಗೆ ಆರೋಗ್ಯ ಹಾಳಾಯ್ತು ಅಲ್ವಾ, ಅದಕ್ಕೆ ನಿನಗೆ ಬರ್ಡನ್ ಮಾಡೋದಿಲ್ಲ, ನಾನೇ ದುಡಿದು ನನ್ನ ಖರ್ಚನ್ನ ನೋಡ್ಕೊಳ್ತೀನಿ ಅಂತ ಮಗ ಹೇಳಿದ ಅಂತ ಹರೀಶ್ ರಾಯ್ ಅವರು ಕೂಡ ಹೇಳಿದ್ರು. ಇನ್ನ ಹೆಂಡತಿ ಸ್ಕೂಲ್ನಲ್ಲಿ ವರ್ಕ್ ಮಾಡ್ತಿದ್ದಾರೆ, ದುಡ್ಡಿಗೆ ನಾವು ನಿಮ್ಮ ಹತ್ರ ಕೈ ಚಾಚೋದಿಲ್ಲ ಅಂತಾರೆ. ಹೆಣ್ಣು ಮಗು ಅಂದಮೇಲೆ ಅವರಿಗೆ ಅವರದ್ದೇ ಆದಂಥ ಖರ್ಚುಗಳು ಕೂಡ ಇರುತ್ತೆ. ಮಗನಿಗೆ ಅರ್ಜೆಂಟಾಗಿ ಫೀಸ್ ಕಟ್ಟಬೇಕು ಅಂದ್ರೆ ನಾನು ಕಟ್ತೀನಿ ಬಿಡಿ, ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನೆಮ್ಮದಿಯಾಗಿ ನೀವು ಇರಿ ಅಂತಾಳಂತೆ. ಇದು ಮಡದಿಯ ಬಗ್ಗೆ ಹರೀಶ್ ರಾಯ್ ಅವರು ಮಾತಾಡಿದ್ರು. ಅಷ್ಟೇ ಅಲ್ಲದೆ ನಾನು ಆರ್ಟಿಸ್ಟ್ ಆಗೋದಕ್ಕೆ ದೊಡ್ಡ ಕೊಡುಗೆ ನನ್ನ ಹೆಂಡತಿನೇ. ಅವಳ ಆಸೆಯನ್ನ ಸಮಾಧಿ ಮಾಡಿ ಸ್ವಾರ್ಥ ಬಿಟ್ಟು ಸಪೋರ್ಟ್ ಆಗಿ ನಿಂತಿದ್ದಾಳೆ. ಹಾಗಾಗಿ ನಾನು ಇವತ್ತು ಕಲಾವಿದನಾಗಿರುವುದಕ್ಕೆ ಕಾರಣ. ಓಂ ನಂತರ KGF ಸಿನಿಮಾದಿಂದ ನನಗೆ ದೊಡ್ಡ ಬ್ರೇಕ್ ಕೂಡ ಸಿಕ್ತು ಅಂತ ನಟ ಹರೀಶ್ ರಾಯ್ ಅವರು ಹೇಳ್ಕೊಂಡಿದ್ರು. ಅಷ್ಟೇ ಅಲ್ಲದೆ ಹರೀಶ್ ರಾಯ್ ಅವರಿಗೆ ಥೈರಾಯ್ಡ್ ಕ್ಯಾನ್ಸರ್ 4ನೇ ಹಂತದಲ್ಲಿದೆ, ಹೊಟ್ಟೆಗೆ ವ್ಯಾಪಿಸಿದೆ. ಚಿಕಿತ್ಸೆಗೆ 70 ಲಕ್ಷ ರೂಪಾಯಿ ಅಧಿಕ ಹಣ ಕೂಡ ಬೇಕಾಗಿದೆ. ಪ್ರತಿ ಇಂಜೆಕ್ಷನ್ಗೆ 3.55 ಲಕ್ಷ ರೂಪಾಯಿ ವೆಚ್ಚವಾಗುತ್ತೆ. ಇತ್ತೀಚೆಗೆ ನಟ ಧ್ರುವ ಸರ್ಜಾ ಅವರು ಕೂಡ 11 ಲಕ್ಷ ರೂಪಾಯಿ ನೆರವನ್ನ ಕೊಟ್ಟರು. ಹೌದು, ಧ್ರುವ ಸರ್ಜಾ ಅವರ ಬಗ್ಗೆಯೂ ಕೂಡ ಹೆಮ್ಮೆಯನ್ನ ವ್ಯಕ್ತಪಡಿಸಿದ್ರು. ಧ್ರುವ ಸರ್ಜಾ ಅವರ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಅನ್ಸುತ್ತೆ, ಅಲ್ಲದೆ ಖುಷಿ ಆಗುತ್ತೆ. ಯಾಕಂತಂದ್ರೆ ಒಂದು ಜೀವವನ್ನ ಉಳಿಸೋದಕ್ಕೆ, ಕಾಪಾಡೋದಕ್ಕೆ ನಮ್ಮ ಕಲಾವಿದರು ಅನ್ನುವ ಮನಸ್ಥಿತಿಯಲ್ಲಿ ಅವರು 11 ಲಕ್ಷ ರೂಪಾಯಿ ಚೆಕ್ ಅನ್ನ ಕೊಟ್ಟು ಕಳಿಸಿದ್ರು. ಅವರ ತಂದೆ ತಾಯಿ ಮಾಡಿದ ಒಳ್ಳೆ ಕಾರ್ಯ ಇವತ್ತು ಅವರನ್ನ ಕಾಪಾಡ್ತಾ ಇದೆ. ಧ್ರುವ ಸರ್ಜಾ ಅವರು ಮಾಡ್ತಿರುವ ಇಂತಹ ಒಳ್ಳೆಯ ಕಾರ್ಯ ಅವರ ಕುಟುಂಬ ಮತ್ತು ಮಕ್ಕಳನ್ನ ಮುಂದಿನ ದಿನಗಳಲ್ಲಿ ಕಾಪಾಡುತ್ತೆ ಅಂತ ಒಂದು ಹೆಣ್ಣಾಗಿ ನಾನು ಅದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಒಂದು ಕಡೆ ಶಶಿಕಲಾ ಹಾಗೆ ಹರೀಶ್ ರಾಯ್ ಅವರು ಕೂಡ ಹೇಳ್ಕೊಂಡ್ರು. ಇನ್ನು ಇತ್ತೀಚೆಗೆ ಎಲ್ಲೇ ಎಷ್ಟೇ ಕಷ್ಟ ಆದರೂ ಪ್ರತಿಯೊಂದು ಜಾಗಕ್ಕೆ ಅವ್ರು ಹೋಗಿ ಅವರ ಕೈಲಾಗುವಂತಹ ಸಹಾಯವನ್ನ ಅವ್ರು ಮಾಡ್ತಿದ್ದಾರೆ. ಆದ್ರೆ ಒಂದು ಕೈಯಲ್ಲಿ ಮಾಡಿದ ಸಹಾಯ ಇನ್ನೊಂದು ಕೈಗೆ ಗೊತ್ತಾಗಬಾರದು ಅನ್ನೋದು ಧ್ರುವ ಸರ್ಜಾ ಅವರ ಉದ್ದೇಶ. ಆದ್ರೆ ಹೆಮ್ಮೆಯಿಂದ ನಮ್ಮ ಕಲಾವಿದರು ನಮ್ಮ ಧ್ರುವ ಸರ್ಜಾ ಅವರು ಅಂತ ನಾನು ಹೇಳ್ಕೊಳ್ತೀನಿ ಅಂದಿದ್ದಾರೆ ಶಶಿಕಲಾ ಅವರು. ಇನ್ನು ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೇಗೋ ಹಾಗೋ ಹೀಗೋ ಮಾಡಿ ಕನ್ನಡ ಚಿತ್ರರಂಗದವರು ಸೇರಿದಂತೆ ಒಂದಷ್ಟು ಸಾಲವನ್ನ ಪಡೆದು ಈಗಾಗಲೇ ಹರೀಶ್ ರಾಯ್ ಅವರು ಆಸ್ಪತ್ರೆಗೂ ಕೂಡ ಅಡ್ಮಿಟ್ ಆಗಿದ್ದಾರೆ. ಏನು ಈಗಾಗಲೇ ಸರ್ಜರಿ ಕೂಡ ನಡೆಸಬೇಕು ಅನ್ನುವಂಥ ಡಾಕ್ಟರ್ ಅವರ ಡಿಸಿಷನ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಹಾಸ್ಪಿಟಲೈಸ್ ಆಗಿರುವಂತಹ ಹರೀಶ್ ರಾಯ್ ಅವರಿಗೆ ಸಂಬಂಧಪಟ್ಟಿರುವಂತಹ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಹೇಗೆ ನಡೀತಾ ಇದೆ ಶಸ್ತ್ರಚಿಕಿತ್ಸೆ ನೋಡೋಣ. ಇದಾಗಿತ್ತು ಇವರೆಗಿನ Rebel TV. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.